ಅಣ್ಣ ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಎಲ್ಲ ಇಲ್ಲ ಮುಂದೆ ನೋಡಿ.
ನೋಡಿ ನೋಡಿ
ಸರ್.
ಸರ್, ಒಂದು ನಿಮಿಷ ಹಂಗೆ. ನೀವು ಆ ಕಡೆಯಿಂದ ಹೋಗಿ ಮೇಡಮ್, ನೀವು ಇಲ್ಲಿಂದ ಬಂದ್ಬಿಟ್ಟು ಜಾಗ ಬಿಡಿ ಅಂದ್ರೆ.
ಸಣ್ಣ ಕೈಗಾರಿಕೆಗಳ ಸಂಘ, ಕಾಸಿಯಾ ಶ್ರೇಷ್ಟತಾ ಮತ್ತು ನಾವಿನ್ಯತಾ ಕೇಂದ್ರ ಮತ್ತು ವಸ್ತು ಪ್ರದರ್ಶನ ಕೇಂದ್ರದ ಕಟ್ಟಡಗಳ ಉದ್ಘಾಟನಾ ಸಮಾರಂಭ ಇದೀಗ ಜ್ಯೋತಿ ಬೆಳಕಿನ ಮೂಲಕ ತಮ್ಮೆಲ್ಲರ ಕರತಾಡನದೊಂದಿಗೆ ಬಂಧುಗಳೇ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ಕಾಸಿಯ ಎಪ್ಪತ್ತೈದು ವರ್ಷಗಳ ತನ್ನ ಇತಿಹಾಸದಲ್ಲಿ ಹಲವಾರು ಮೈಲಿಗಲ್ಲುಗಳನ್ನ ದಾಟಿದೆ. ಬಹುಶಃ ಯಾವುದಾದ್ರೂ ಸಂಘ ನಿರ್ಮಾಣ ಮಾಡಿರುವಂತಹ ಏಷ್ಯಾದಲ್ಲೇ
ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೆ ಕೊನೆಯದಾಗಿ
ಧನ್ಯವಾದಗಳು. ಆಸೀನರಾಗಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಆಸೀನರಾಗೋಣ. ಈ ಕಾರ್ಯಕ್ರಮವನ್ನು ಕೊನೆಯವರೆಗೂ ಇದ್ದು ಯಶಸ್ವಿಗೊಳಿಸುವಂತ ವಿನಂತಿ ಮಾಡ್ಕೋತಾ, ಇಲ್ಲಿ ಯಾರು ಬಲಗಡೆ ನಿಂತಿದ್ರು ಎಲ್ಲರೂ ಕೂಡ ಮನವಿ, ದಯವಿಟ್ಟು ಕುರ್ಚಿಗಳಲ್ಲಿ ಆಸೀನರಾಗಬೇಕಾಗಿ ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ದೇಶದ ಆರ್ಥಿಕತೆಯ ಬೆನ್ನೆಲುಬು ಎಂ ಎಸ್ ಎಂ ಇ. ಕೃಷಿಯ ನಂತರ ಅತಿ ಹೆಚ್ಚು ಉದ್ಯೋಗ ನೀಡುವ ಹಾಗೂ ರಾಷ್ಟ್ರದ ಜಿ ಡಿ ಪಿಗೆ ಶೇಕಡ ಮೂವತ್ತಕ್ಕೂ ಹೆಚ್ಚು ಕೊಡುಗೆ ನೀಡುತ್ತಿರುವುದು M S M E. M S M ಇಗಳ ಏಳಿಗೆ ಮತ್ತು ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಾ ಇದರ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವ ರಾಜ್ಯ ವ್ಯಾಪ್ತಿಯನ್ನು ಹೊಂದಿರುವಂತಹ ಏಕೈಕ ಪ್ರತಿಷ್ಠಿತ ಸಂಸ್ಥೆ ಹಾಗೂ ದೇಶ.